ನಮಸ್ಕಾರಗಳು. ನನ್ನ ಹಿಂದಿನ ಒಂದು ನೂರ ತೊಂಬತ್ತಾರನೇ ಎಪಿಸೋಡ್ನಲ್ಲಿ ಧ್ವನಿ ಬಗ್ಗೆ ಮಾತನಾಡಿದ್ದೇನೆ. ಈಗ ಅದೇ ಟಾಪಿಕನ್ನು, ಅದೇ ಧ್ವನಿ ಟಾಪಿಕನ್ನು ನನ್ನ ಒಂದು ನೂರ ತೊಂಬತ್ತೇಳನೇ ಎಪಿಸೋಡ್ನಲ್ಲಿ ಧ್ವನಿ ತರಂಗ ಅಂದರೆ ಏನು, ಎದಕ್ಕೆ ನಾವು ಧ್ವನಿ ತರಂಗ ಅಂತ ಕರಿತೇವೆ, ಹೆಂಗೆ ಧ್ವನಿ ತರಂಗ ಆಗ್ತದ, ಈ ವಿಷಯವಾಗಿ ನಾನು ಸಂಕ್ಷಿಪ್ತದಲ್ಲಿ ಮಾತನಾಡಲು ಪ್ರಯತ್ನಿಸುತ್ತೇನೆ. ವಿದ್ಯಾರ್ಥಿಗಳೇ, ನಿಮಗೆ ಸಂಕ್ಷಿಪ್ತೊಳಗೆ ಒಂದೇ ಲೈನ್ದಾಗ ಧ್ವನಿ ತರಂಗ ಅಂದ್ರೆ ಏನು ಅನ್ನೋದನ್ನು ಹೇಳಬೇಕು ಅಂದರೆ, ಧ್ವನಿಯಲ್ಲಿರುವ ಕಂಪನಗಳು ಧ್ವನಿಯಲ್ಲಿರುವ ಕಂಪನಗಳು ಹವಾದಲ್ಲಿರುವ ಕಣಗಳ ಜೊತೆ ತಾಕಲಾಟದಿಂದ ಅಥವಾ ಹವಾದಲ್ಲಿರುವ ಕಣಗಳ ಜೊತೆ ಸೇರಿಕೊಂಡು ಹವೆಯಲ್ಲಿ ತೇಲುತ್ತಾ ಬಂದು ನಮ್ಮ ಕಿವಿಗೆ ಏನು ಬಡಿತದ, ಏನು ಕೇಳ್ತೇವಿ, ಈ ಪ್ರಕ್ರಿಯೆಗೆ ನಾವು ಧ್ವನಿ ತರಂಗ ಅಂತ ಕರಿತೇವಿ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಇನ್ನು ಧ್ವನಿ ತರಂಗ ಹೆಂಗೆ ಆಗ್ತದ ಅಂಥೇಳಿ ಇನ್ನೂ ಸುಲಭವಾಗಿ ಹೇಳಬೇಕು ಅಂದರೆ ನೋಡ್ರಿ, ಗಾಳಿ ಅಂದರೂ ಒಂದ, ಹವಾ ಅಂದರೂ ಒಂದ, ಬಿರುಗಾಳಿ ಅಂದರೂ ಒಂದ. ಆದ್ರೆ ಮೂರು ಹವಾ ಬೇರೆ, ಗಾಳಿ ಬೇರೆ, ಬಿರುಗಾಳಿ ಬೇರೆ. ಬಿರುಗಾಳಿಯಲ್ಲಿ ಅತಿ ರಭಸವಾಗಿ ಗಾಳಿ ಇರ್ತದ, ಇನ್ನು ಗಾಳಿ ಒಂದು ಲೆವೆಲ್ ಇರ್ತದ. ಇನ್ನು ಹವಾ ಅಂದರೆ ಅದು ಕಾಮನ್ ಆಗಿ ಎಲ್ಲ ಕಡೆ ಶಾಂತವಾಗಿರ್ತದ. ಇನ್ನು ಈ ಹವಾದಾಗ ನಾವು ಏನು ನೋಡ್ತೇವಪ್ಪ ಅಂತಂದರೆ, ಹವಾದಲ್ಲಿ ಬೇಕಾದಷ್ಟು ಕಣಗಳು ಇವೆ. ಹವಾದಲ್ಲಿ ಬೇಕಾದಷ್ಟು ಕಣಗಳಿವೆ. ನಾವೇನು ಉಸಿರು ತೊಗೊತೀವಿ, ಒಂದು ಕಣ ಬಂತು, ಆಮೇಲೆ ಎರಡು ಕಣ ಬಂತು, ಆಮೇಲೆ ಮೂರು ಕಣ ಬಂತು, ಅದನ್ನು ನಾವು ತೊಗೊಂಡು ಆಮೇಲೆ ಬಿಟ್ವಿ ಅನ್ನೋ ಪ್ರಶ್ನೆ ಇಲ್ಲ. ಹವಾದಲ್ಲಿ ಬೇಕಾದಷ್ಟು ಕಣಗಳೇನಿರ್ತಾವಲ್ಲ, ಅದನ್ನು ನಾವು ಬಲ್ಕಾಗಿ ಉಸಿರನ್ನು ತೊಗೊತೇವಿ, ಉಸಿರನ್ನು ಹೊರಗೆ ಬಿಡ್ತೇವಿ. ಯಾವುದು? ಹವಾದಲ್ಲಿರುವಂಥ ಕಣಗಳನ್ನು ನಾವು ಬಲ್ಕಾಗಿ ಒಳಗೆ ತೊಗೊತೇವಿ ಮತ್ತು ಹೊರಗಡೆ ನಾವು ಬಿಡ್ತೇವಿ. ಇನ್ನೂ ಒಂದು ಉದಾಹರಣೆ ಕೊಟ್ಟು ಹೇಳ್ತೇನೆ. ಈಗ ನಾವು ಸಮುದ್ರ ನೋಡ್ತೀವಿ. ಸಮುದ್ರ ಏನು ನೋಡ್ತೀವಿ? ಅಲ್ಲಿ ಫುಲ್ ಇರುವಂಥ ನೀರನ್ನೇ ನಾವು ನೋಡ್ತೇವಿ. ಆ ನೀರೊಳಗೆ ಇಲ್ಲೊಂದು ಹನಿ ಅದ, ಅಲ್ಲೊಂದು ಹನಿ ಅದ, ಅತ್ತ ಒಂದು ಹನಿ ಅದ ಅಂತ ನಾವು ಅನ್ನೋದಿಲ್ಲ. ನೋಡ್ರಿ, ಹನಿ ಹನಿ ಕೂಡಿದ್ರೆ ಹಳ್ಳ, ಹೌದಾ? ಹಂಗೆ ಹನಿ ಹನಿ ಕೂಡಿದಾಗನ ಅದು ಸಮುದ್ರ ಆಗ್ಯದ. ಆದ್ರೆ ಹನಿ ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಆದ್ರೆ ನಾವು ಬಲ್ಕಾಗಿ ಆ ಸಮುದ್ರದಲ್ಲಿರುವಂಥ ನೀರನ್ನು ನಾವು ನೋಡ್ತೀವಿ, ಹೌದಾ? ಅದೇ ಪ್ರಕಾರ ಹೆಂಗೆ ನಾವು ಸಮುದ್ರವನ್ನು ಬಲ್ಕಾಗಿ ನಾವು ನೋಡ್ತೇವೋ, ಅದೇ ಪ್ರಕಾರ ಗಾಳಿಯಲ್ಲಿ ಕೂಡ, ಹವಾದಲ್ಲಿ ಕೂಡ ಏನಪ್ಪ ಅಂತಂದರೆ ಬೇಕಾದಷ್ಟು ಕಣಗಳಿವೆ. ಅದಕ್ಕೆ ನಾವು ಒಂದೊಂದು ಒಂದೊಂದು ಕಣವನ್ನು ನಾವು ಸ್ವೀಕರಿಸೋದಿಲ್ಲ, ಉಸಿರಾಡಿಸೋದಿಲ್ಲ, ನಾವು ಬಲ್ಕಾಗಿ ಅದನ್ನು ಉಸಿರಾಡಿಸ್ತೇವೆ. ಇದು ಒಂದು ಪಾಯಿಂಟ.
ಇನ್ನು ಗಾಯನಾರ ಮಾಡಲಿ, ತಂಬೂರರ ಬಾರಿಸ್ಲಿ, ಅಥವಾ ಸಿತಾರರ ಬಾರಿಸ್ಲಿ, ವಯಲಿನರ ಬಾರಿಸ್ಲಿ, ಬೇಕಾದ ವಾದ್ಯ ಬಾರಿಸ್ಲಿ, ಸರಿನಾ? ಅವ್ರು ಏನು ಹಾಡಲಿಕ್ಕೆ ಕೂಡ್ತಾರ ನೋಡ್ರಿ, ಕಂಪನದಿಂದ ಧ್ವನಿ ಉತ್ಪತ್ತಿ ಆಗ್ತದೆ ಅಂತೇಳಿ ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೇನೆ. ಹಂಗೆ ಯಾರಾದರೂ ಹಾಡಲಿಕ್ಕೆ ಕುಂತರು ಅಂದರೆ ಅವರ ಧ್ವನಿಯಲ್ಲಿರುವಂಥ ಕಂಪನಗಳಲ್ಲಿ ಬೇಕಾದಷ್ಟು ಕಣಗಳು ಇವೆ. ತರಂಗದಲ್ಲಿ ಅವ್ರೇನು ಹಾಡ್ತಾರ ಆ ಹಾಡಿನಲ್ಲಿ, ಆ ಹಾಡಿನ ತರಂಗದಲ್ಲಿ ಅಥವಾ ಆ ಹಾಡಿನ ಕಂಪನದಲ್ಲಿ ಬೇಕಾದಷ್ಟು ಏನಪ್ಪ ಕಣಗಳು ಇವೆ. ಅವ್ರು ಹಾಡಿದ ಕೂಡಲೇ ಆ ಅವರು ಹಾಡಿದಂಥ ಕಂಪನ ಏನು ಮಾಡ್ತವಪ್ಪ ಅಂದರೆ ಆ ಗಾಳಿಯಲ್ಲಿರುವಂಥ ಕಣಗಳ ಜೊತೆ ಕೂಡ್ತಾವ, ತಾಕ್ಲಾಟ ಮಾಡ್ತಾವ, ಅದರಲ್ಲಿ ಸೇರ್ಕೊಂತದ, ಗಾಳಿಯಲ್ಲಿ ಸೇರ್ಕೊಂತದ. ಅವ್ರು ಸಿತಾರ ಬಾರಿಸ್ಲಿ, ವಯಲಿನರ ಬಾರಿಸ್ಲಿ, ಗಾಯನರ ಮಾಡಲಿ, ತಂಬೂರರಾಗಲಿ, ಅವು ಏನೇ ಸ ಅದನ್ನು ರಿಯಾಜ್ ಮಾಡಿದರು ಅಂತಂದರೆ, ಪ್ರಾಕ್ಟೀಸ್ ಮಾಡಿದ್ರು ಅಂತಂದರೆ, ಸ್ಟ್ರೋಕ್ ಮಾಡಿದರು ಅಂತಂದರೆ, ಗಾಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು ಅಂದರೆ ಅವರ ಗಾಯನದಲ್ಲಿ ಇರುವಂಥ ಕಂಪನಗಳು ಹವಾದಲ್ಲಿರುವಂಥ ಕಣಗಳಲ್ಲಿ ಒಂದಕ್ಕೊಂದು ಬೆರೆತು ಅವ್ರು ಹೆಂಗೆ ಹಾಡಿರ್ತಾರೋ ಹಂಗೆ ಗಾಳಿಯಲ್ಲಿ ತೇಲ್ತಾ ತೇಲ್ತಾ ಬಂದು ನಮ್ಮ ಕಿವಿಗೆ ಬಡಿತಾವ, ನಮ್ಮ ಕಿವಿಗೆ ಕೇಳಿಸ್ತದ. ಈ ಪ್ರಕ್ರಿಯೆಗೆ ನಾವು ಏನಂತೀವಿ? ಧ್ವನಿ ತರಂಗ ಅಂತ ಹೇಳ್ತೀವಿ. ತರಂಗ ಅಂದ್ರೆ ಏನ್ರಿ? ಹಾರ್ ತೇಲ್ಕೊಂತ ಬಂದು ನಮ್ಮ ಕಿವಿಗೆ ಬಡಿತದ ತರಂಗ. ಈಗ ಒಂದು ಕಲ್ಲನ್ನು ನಿಂತ ನೀರಲ್ಲಿ ಒಗೆದ್ರೆ ಅದು ರೌಂಡ್ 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 ಹೆಂಗೆ ಆಗ್ತದಲ್ಲ, ಹಂಗೆ ಅದೇನು ಅವ್ರ ಗಾಯನ ಆಲಾಪರ ಮಾಡಲಿ, ಆಲಾಪ ಮಾಡಿದ್ರಂತಾರೆ ಅದು ಆಲಾಪ ಪ್ರಕಾರ ಗಾಳಿಯಲ್ಲಿ ತೇಲ್ಕೊಂಡು ಬಂದು ನಮ್ಮ ಕಿವಿಯಲ್ಲಿ ಬಡಿತದ. ಅವ ಮೀಂಡ್ ವರ್ಕ್ ಮಾಡಿದ ಅಂತಾರೆ, ಆ ಮೀಂಡ್ ವರ್ಕ್ ಕೂಡ ಅದು ಆ್ಯಸ್ it is, ಅದೇನು ಆ್ಯಸ್ it is ಅದೇನು ಕಂಪನ ಅದಾವಲ್ಲ, ಆ ಕಂಪನಗಳು ಗಾಳಿಯಲ್ಲಿರುವಂಥ ಕಣಗಳಲ್ಲಿ ಸೇರಿಕೊಂಡು ಅವನು ಹೆಂಗೆ ಆಡ್ತಾನೆ ಹಂಗೆ ತೇಲ್ಕೊಂಡು ಬಂದು ನಮ್ಮ ಕಿವಿಗೆ ಬಡಿತದ. ಅದಕ್ಕೆ ನಾವೇನಂತೇವಿ? ಧ್ವನಿ ತರಂಗ ಅಂತ ಇದಕ್ಕೆ ನಾವು ಕರಿತೇವಿ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಅದಕ್ಕೆ ಅವ ಆಲಾಪರ ಹಾಡಲಿ, ಸಪಾಡ್ತಾನಾರ ಮಾಡಲಿ, ಸರೆಗಮ ಪದನಿಸ ಸನ್ನಿಧ ಪಮಗ್ರಸ ಅನ್ನುವಲಕವ ಅವ ಹೆಂಗೆ ಆಡ್ತಾನ ಹಂಗೆ ಆ ತರಂಗಗಳು ಗಾಳಿಯಲ್ಲಿ ಮಿಕ್ಸ್ ಆಗ್ತದ. ಆ ಆಲಾಪ್ ಮಾಡಲಿ, ಮೀಂಡ್ ಮಾಡಲಿ, ಕಟ್ಕ ತಾನು ಮಾಡಲಿ, ಮುರ್ಕ ತಾನು ಮಾಡಲಿ, ಅವ ಏನೇ ಮಾಡಿದರೂ ಕೂಡ ಆ ಧ್ವನಿಯಲ್ಲಿರುವಂಥ ಕಂಪನಗಳು ಗಾಳಿಯಲ್ಲಿರುವಂಥ ಕಣಗಳ ಜೊತೆ ಮಿಕ್ಸ್ ಆಗಿ ಒಂದಕ್ಕೊಂದು ಕೂಡಿಕೊಂಡು ಅದೇನು ಗಾಳಿ, ಅದೇ ಗಾಳಿ ಅಂತೂ ಎಲ್ಲ ಕಡೆ ಅದ, ಹವಾ ಹವಾ ಅಂತ ಕರಿತೀನಿ ನಾನು, ಆ ಶಬ್ದ ಯೂಸ್ ಮಾಡ್ತೀನಿ. ಯಾಕಂದ್ರೆ ಗಾಳಿ ಅಂದ್ರೆ ಸ್ವಲ್ಪ ಹೆಚ್ಚಿನ ಬಿರುಸಿರ್ತದ, ಬಿರುಗಾಳಿ ಅಂದ್ರೆ ಅದಕ್ಕಿಂತ ಫಾಸ್ಟ್ ಇರ್ತದ. ಗಾಳಿ ಇದು ಹವಾ ಅಂದರೆ ಅದು ಕಾಮನ್ ಆಗಿರ್ತದ. ಆ ಹವಾದಲ್ಲಿ ತೇಲ್ಕೊಂಡು ಬಂದು ನಮ್ಮ ಕಿವಿಗೆ ಅಪ್ಪಳಿಸ್ತದಲ್ಲ, ಆ ಆ ಪ್ರಕ್ರಿಯೆಗೆ ನಾವು ಏನಂತ ಕರಿತೀವಿ? ಧ್ವನಿ ತರಂಗ ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, ಪ್ರಾಬಬ್ಲಿ ಬಹುಶಃ ನಿಮಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂತ ನಾನು ತಿಳ್ಕೊಂಡಿದ್ದೇನೆ. ಇನ್ನು ಕಾಮನ್ ಆಗಿ ನಾವು ಹೇಳಬೇಕು ಅಂತಂದರೆ, ಒಂದು ವಿಶೇಷವಾಗಿ ಹೇಳಬೇಕು ಅಂದರೆ, ಯಾರಾದರೂ ಸಾವಕಾಶವಾಗಿ ಹಾಡಿದರು ಅಂದರೆ, ಏನೋ ಮಾರಾಯ ಒಂದು ತಾಸು ಹಾಡಿದವ, ಅವ ಏನು ಹಾಡಿದ ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ, ನಮ್ಮ ಕಿವಿಗೆ ಕೇಳೇ ಇಲ್ಲ, ನಮ್ಗೆ ಗೊತ್ತಾಗಲೇ ಇಲ್ಲ, ಒಂದು ತಾಸು ಹಾಡಿದ, ಸ್ಲೋ ಹಾಡಿದ, ನನಗೆ ಅರ್ಥ ಆಗಲಿಲ್ಲ, ನನ್ನ ಕಿವಿ ತನಕ ಬರಲೇ ಇಲ್ಲ ಅವ ಹಾಡಿದ್ದು ಅಂತ ಒಂದು ಈ ಮಾತು ಬರ್ತದ. ಹೌದಾ? ಸಾವಕಾಶ ಹಾಡಿದ್ರ. ಇನ್ನು ಮೈಕ್ ಜೋರಾಗಿಟ್ಟು ಹೌದನ್ನೋಂಗೆ ಹಾಡಿಬಿಟ್ಟ ಅಂತಂದ್ರೆ, ಅವನ ಧ್ವನಿ ಜೋರಾಗಿ ಹಾಡಿದ ಅಂದರೆ ನಾವು ಏನಂತೀವಿ, ಏನು ಒದರ್ತಾನೋ ಮಾರಾಯ, ಅವ ಏನು ಹಾಡಾಕತ್ತಾನ ನಮಗೆ ಕೇಳೋಕ್ಕಾಗವಲ್ದು ಅಂತ ಅದಕ್ಕೂ ಕೂಡ ಅಂತೀವಿ. ಸ್ಲೋ ಹಾಡಿದ್ರು ಕೂಡ ನಮ್ಮ ಕಿವಿಗಳು ಅದನ್ನು ರಿಕಗ್ನೈಸ್ ಮಾಡೋದಿಲ್ಲ, ಸ್ವೀಕಾರ ಮಾಡೋದಿಲ್ಲ. ಅದೇ ಪ್ರಕಾರ ಜೋರಾಗಿ ಹಾಡಿದ್ರು ಕೂಡ ಅತಿ ಸೌಂಡ್ ಆಗಿ ನಮ್ಗೆ ಏನಾಗ್ತದೆ ಅಂದರೆ, ಅವ ಏನು ಹಾಡ್ತಾ ಇದ್ದಾನೆ ಅನ್ನೋದು ಕೂಡ ಅದು ನಮಗೆ ಗೊತ್ತಾಗೋದಿಲ್ಲ. ಅದನ್ನು ನಾವು ಸಂಗೀತ ಜಗತ್ತಿನಲ್ಲಿ ಹೇಳಬೇಕು ಅಂತಂದರೆ ನೋಡ್ರಿ, ಯಾವುದೇ ವಸ್ತುವಿನಿಂದ ಉತ್ಪನ್ನವಾದ ಧ್ವನಿ ಕಂಪನ ಸೆಕೆಂಡಿಗೆ ಇಪ್ಪತ್ತಕ್ಕಿಂತ ಕಡಿಮೆ ಆವಾಜಿತ್ತು ಅಂದರೆ, ಕಡಿಮೆ ಇತ್ತು ಅಂದರೆ ಆ ಧ್ವನಿಯನ್ನು ನಮ್ಮ ಕರ್ಣೇಂದ್ರಿಯಗಳು ಸ್ವೀಕರಿಸುವುದಿಲ್ಲ. ಅಂದ್ರೆ ಸಾವಕಾಶ ಹಾಡಿದ್ರೆ ಏನು ಹಾಡಿದ್ನಪ್ಪ ಮಾರಾಯ, ನನಗಂತೂ ಗೊತ್ತಾಗಲಿಲ್ಲ, ಆ ಒಂದು ತಾಸು ಹಾಡಿದ ಖರೆ, ನನಗಂತೂ ಅವ್ನು ಒಂದು ಶಬ್ದ ಕೂಡ ಕಿವ್ಯಾಗ ಹೋಗಿಲ್ಲ, ಅಷ್ಟು ಸಾವಕಾಶ ಹಾಡ್ಯಾನವ ಅಂತ ಹೇಳ್ತೀವಲ್ಲ, ಅದನ್ನು ಸಂಗೀತ ಭಾಷೆಯಲ್ಲಿ ಹಿಂಗೆ ಹೇಳ್ತಾರ. ಏನಪ್ಪ ಅಂದರೆ, ಯಾವುದೇ ವಸ್ತುವಿನಿಂದ ಉತ್ಪನ್ನವಾದ ಧ್ವನಿ ಕಂಪನ ಸೆಕೆಂಡಿಗೆ, ನೋಡ್ರಿ ಒಂದೊಂದು ಸೆಕೆಂಡ ನಮ್ಮ ಸಂಗೀತ ಜಗತ್ತೊಳಗೆ ಒಂದೊಂದು ಸೆಕೆಂಡ್ ಅದ, ಸೆಕೆಂಡಿಗೆ ಇಪ್ಪತ್ತಿಗಿಂತ ಕಡಿಮೆ ಇದ್ದರೆ ಆ ಧ್ವನಿಯನ್ನು ನಮ್ಮ ಕರ್ಣೇಂದ್ರಿಯಗಳು ಸ್ವೀಕರಿಸುವುದಿಲ್ಲ. ಹಂಗಾರೆ ಇದಕ್ಕೆ ಏನಂತಾರಪ್ಪ ಅಂತಂದರೆ, ಅಂತಹ ಕಂಪನ ತರಂಗಗಳಿಗೆ ಇನ್ಫ್ರಾಸಾನಿಕ್ ಅಂತ ಕರೆಯುತ್ತಾರೆ. ಅಂದರೆ ನಾ ಏನು ಹೇಳ್ಬೇಕಾಗ್ಯದ, ಇನ್ಫ್ರಾ ಇನ್ಫ್ರಾಸಾನಿಕ್ ಅಂದರೆ ಕಡಿಮೆ ಧ್ವನಿಯಲ್ಲಿ ಹಾಡೋದ್ರಿ, ಅದು ಒಟ್ಟ ನಮಗೆ ಕೇಳಿರಬಾರ್ದು, ಕೇಳೋಕ್ಕಾಗೋದೇ ಇಲ್ಲ, ನಾವು ಏನು ಹಾಡಿದ್ನೇನಪ್ಪ ಅಂತ ನಾವು ಅಂದ್ಬಿಡ್ತೀವಿ. ಆ ಕ್ರಿಯೆಗೆ ನಮ್ಮ ಸಂಗೀತ ಜಗತ್ತಲ್ಲಿ ಇನ್ಫ್ರಾಸಾನಿಕ್ ಅಂತೇಳಿ ಕರಿತೇವಿ. ಇನ್ನು ಅದ ಪ್ರಕಾರ ಏನಪ್ಪ ಅಂತಂದರೆ, ಯಾವುದೇ ವಸ್ತುವಿನಿಂದ ಉತ್ಪನ್ನವಾದ ಧ್ವನಿ ಕಂಪನ ಸೆಕೆಂಡಿಗೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಇತ್ತು ಅಂತಂದರೆ ಅದು ಕೂಡ ನಮ್ಮ ಕಿವಿಗೆ ಏನು ನಮ್ಮ ಕರ್ಣೇಂದ್ರಗಳು ಆ ಧ್ವನಿಯನ್ನು ಕೂಡ ಸ್ವೀಕಾರ ಮಾಡೋದಿಲ್ಲ. ಅದಕ್ಕೆ ಆ ಧ್ವನಿಗೆ ನಾವೇನಂತ ಕರಿತೀವಿ, ಅಲ್ಟ್ರಾಸಾನಿಕ್ ಅಂತ ಕರಿತೀವಿ. ನೋಡ್ರಿ ಹೆಂಗದ, ಸ್ಲೋ ಹಾಡಿದ ಅದು ನಮ್ಗೆ ಕೇಳಿಲ್ಲ, ಅದು ಇನ್ಫ್ರಾಸಾನಿಕ್ ಅಂತ ನಾವು ಹೇಳ್ತಾ ಇದ್ದೇವೆ ನಮ್ಮ ಹಾಡು ಭಾಷೆಯಲ್ಲಿ. ವಿದ್ಯಾರ್ಥಿಗಳೇ, ನಿಮ್ಮ ತಿಳಿಗೋಸ್ಕರ ನಾನು ಹೇಳ್ತಾ ಇದ್ದೇನೆ. ಅತಿ ಜೋರಾಗಿ ಹಾಡಿದ್ರಂತಂದರೆ ಅದಕ್ಕೆ ಅಲ್ಟ್ರಾಸಾನಿಕ್ ಅಂತ ಕರಿತೀವಿ, ಅದು ಕೂಡ ನಮ್ಮ ಕಿವಿಗೆ ಕೇಳೋದಿಲ್ಲ. ಅಂದರೆ ಇನ್ಫ್ರಾಸಾನಿಕ್ಕು ಮತ್ತು ಅಲ್ಟ್ರಾಸಾನಿಕ್ಕು ಇವೆರಡೂ ಧ್ವನಿಯನ್ನು ನಮ್ಮ ಕರ್ಣೇಂದ್ರಗಳು ಸ್ವೀಕಾರ ಮಾಡುವುದಿಲ್ಲ ಅನ್ನುವಂಥ ಮಾತು ಕೂಡ ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ಇನ್ಫ್ರಾಸಾನಿಕ್ ಮತ್ತು ಅಲ್ಟ್ರಾಸಾನಿಕ್ ಏನದಲ್ಲ, ಇದು ವೈಜ್ಞಾನಿಕ ಕ್ಷೇತ್ರದಲ್ಲಿ ಭಾಳ ಇಂಪಾರ್ಟೆಂಟ್ ಅದ. ಅಲ್ಲಿ ಅದು ಅವ್ರಿಗೆ ಯೂಸ್ ಆಗ್ತದ, ಬಟ್ ನಮ್ಮ ಸಂಗೀತ ಜಗತ್ತಲ್ಲಿ ಯೂಸ್ ಆಗೋದಿಲ್ಲ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಇನ್ನು ಸರೆಗಮ ಪದನಿಸ ಅಂತ ಏನು ಅದಾವಲ್ಲ, ಆ ಸರೆಗಮ ಪದನಿಸ ಅನ್ನೋದರಲ್ಲಿ ಸ್ವರಗಳ ಕಂಪನ ಹೆಂಗದ ಅನ್ನೋದನ್ನು ನಿಮಗೆ ಸ್ವಲ್ಪದಲ್ಲಿ ಸಂಕ್ಷಿಪ್ತದಲ್ಲಿ ಇವತ್ತಿನ ಚರ್ಚೆಯಲ್ಲಿ ನಾವು ಮಾತಾಡ್ತಾ ಇದ್ದೇನೆ. ಸ್ವರ ಕಂಪನ ಅಥವಾ ಸ್ವರ ಆಂದೋಲನ ಎರಡು ಒಂದೇ ರೀ. ಕಂಪನಕ್ಕೆ ನಾವು ಸಂಗೀತ ಜಗತ್ತೊಳಗೆ ಏನಂತ ಕರಿತೀವಿ? ಆಂದೋಲನ ಅಂತ ಕರಿತೀವಿ, ಹೌದಾ? ಆ ಹಿನ್ನೆಲೆಯಲ್ಲಿ ಸರೆ ಗಮ ಪದ ನಿಸ ಏಳು ಶುದ್ಧ ಸ್ವರಗಳು, ಐದು ಕೋಮಲ ಸ್ವರಗಳಿವೆ. ಈ ಎಲ್ಲ ಶುದ್ಧ ಶುದ್ಧ ಮತ್ತು ಕೋಮಲ ಸ್ವರಗಳಿಗೆ ಏನಪ್ಪಾ ಅಂತಂದರೆ ಸ್ವರ ಕಂಪನ ಅನ್ನೋದು ಇದೆ, ಸ್ವರ ಆಂದೋಲನ ಅನ್ನೋದು ಇದೆ. ಅದು ಎಷ್ಟದ ಅನ್ನೋದನ್ನು ನಿಮಗೆ ಸಂಕ್ಷಿಪ್ತದಲ್ಲಿ ಹೇಳ್ತಾ ಇದ್ದೇನೆ. ಷಡ್ಜ ಸ್ವರ, ಷಡ್ಜ ಅಂದ್ರೆ ಸ ಸ್ವರ. ಆ ಸ ಸ್ವರಕ್ಕೆ ಎರಡು ನೂರ ನಲವತ್ತು ಸ್ವರ ಕಂಪನಗಳು ಇವೆ. ಆಮೇಲೆ ಕೋಮಲ್ ರಿಷಭ, ನೆಕ್ಸ್ಟ್ ಬರೋದು ಕೋಮಲ್ ರಿಷಭ ಅಲ್ಲ. ಕೋಮಲ್ ರಿಷಭಕ್ಕೆ ಎರಡು ನೂರ ಐವತ್ನಾಲ್ಕು ಟೂ ಅಪಾನ್ ಸೆವೆಂಟೀನ್ ಇದು ಸ್ವರ ಆಂದೋಲನ ಇದರಲ್ಲಿ ಇದೆ. ಆಮೇಲೆ ಶುದ್ಧ ರಿಷಭ ಟೂ ಸೆವೆಂಟಿ ಸ್ವರ ಆಂದೋಲನ ಇದೆ. ಆಮೇಲೆ Komal Gandhar two hundred eighty eight ಸ್ವರ ಆಂದೋಲನ ಇದೆ. ಆಮೇಲೆ ಶುದ್ಧ ಗಾಂಧಾರದಲ್ಲಿ three hundred one seventeen bar seventeen upon forty three ಇದು ಸ್ವರ ಆಂದೋಲನ ಕೂಡ ನಮ್ಮ ಶುದ್ಧ ಗಾಂಧಾರದಲ್ಲಿ ನೋಡ್ತೇವೆ. ಅಲ್ಲಿ ಶುದ್ಧ ಮಧ್ಯಮದಲ್ಲಿ ತ್ರೀ ಹಂಡ್ರೆಡ್ ಟ್ವೆಂಟಿ ಮುನ್ನೂರ ಇಪ್ಪತ್ತು ನಾವು ಅದರಲ್ಲಿ ಸ್ವರ ಆಂದೋಲನ ಅಥವಾ ಸ್ವರ ಕಂಪನ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ತೀವ್ರಮ, ಶುದ್ಧ ಮಾಡಿಕೊಳ್ಳಿ ತೀವ್ರಮದ ತೀವ್ರಮದಲ್ಲಿ ಏನಪ್ಪ ಅಂತಂದರೆ ಮುನ್ನೂರ ಮೂವತ್ತೆಂಟು ಹದಿನಾಲ್ಕು ಅಪಾನ್ ಸೆವೆಂಟೀನ್ ಇದು ಸ್ವರ ಆಂದೋಲನ ಕೂಡ ಅಲ್ಲಿದೆ. ಇನ್ನು ಪ ಸ ಪ ಏನದಪ್ಪ ಅಂತಂದರೆ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಅಲ್ಲಿ ಸ್ವರ ಕಂಪನಗಳು ಇವೆ. ಅಲ್ಲಿ ಕೋಮಲ್ ದೈವತ್ತು three hundred ninety one three bar three upon seventeen ಅದರಲ್ಲಿ ಕೂಡ ಸ್ವರ ಆಂದೋಲನ ಒಳಪಟ್ಟಿದೆ. ಅದರ ಪ್ರಕಾರ ಶುದ್ಧ the four hundred five ನಾಲ್ಕುನೂರ ಐದು ಅದರಲ್ಲಿ ಕೂಡ ಸ್ವರ ಆಂದೋಲನ ಇದೆ. ಇನ್ನು ಕೋಮಲ್ ನಿಷಾದಕ್ಕೆ ಫೋರ್ ಹಂಡ್ರೆಡ್ ತರ್ಟಿ ಟೂ ಅದರಲ್ಲಿ ಸ್ವರ ಕಂಪನ ಇದೆ. ಆಮೇಲೆ ಶುದ್ಧ ನಿಷಾದ್ ನಾಲ್ಕುನೂರ ಐವತ್ತೆರಡು ಫೋರ್ ಅಪಾನ್ ಫಾರ್ಟಿ ಸೆವೆನ್ ಇದು ಏನಪ್ಪ ಅಂತ ಈ ಚಾರ್ಟ್ ಏನು ಹೇಳ್ತದ ಅಂದರೆ ಸ್ವರ ಕಂಪನ ಬಗ್ಗೆ ಹೇಳ್ತದ ಅಥವಾ ಸ್ವರ ಆಂದೋಲನ ಬಗ್ಗೆ ಇವು ಮಾಹಿತಿ ಕೊಡ್ತಾವ. ವಿದ್ಯಾರ್ಥಿಗಳೇ, ನಿಮಗೆ ಇವತ್ತು ನಾ ಹೇಳಿದ್ದು ಅರ್ಥ ಆಯ್ತಾ? ಅಂದರೆ ಧ್ವನಿ ತರಂಗ ಅಂದ್ರೇನು, ಅಲ್ಲಿ ಸಾವಕಾಶ ಹಾಡಿದ್ರೆ ಅದು ಕೇಳಲ್ಲ, ಜೋರು ಹಾಡಿದ್ರೂ ಕೇಳೋದಿಲ್ಲ. ಅದಕ್ಕೆ ಇನ್ಫ್ರಾಸಾನಿಕ್ ಮತ್ತು ಅಲ್ಟ್ರಾಸಾನಿಕ್ ಅಂತ ಕರೀತಾರೆ. ಆಮೇಲೆ ಯಾವ್ಯಾವ ಸ್ವರದಲ್ಲಿ ಎಷ್ಟೆಷ್ಟು ಸ್ವರ ಕಂಪನಗಳಿವೆ, ಸ್ವರ ಆಂದೋಲನ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳಿದ್ದೇನೆ ವಿದ್ಯಾರ್ಥಿಗಳೇ. ಇದನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿರಿ, ಆಮೇಲೆ ನಿಮ್ಮ ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.